ತಮಿಳುನಾಡು ಮಾಜಿ ಮುಖ್ಯಮಂತ್ರಿ ದಿವಂಗತ ಜೆ ಜಯಲಲಿತಾಳ ಅಣ್ಣನ ಮಗಳಾದಂತಹ ಜೆ ದೀಪಾ ರಾಜಕೀಯ ಪ್ರವೇಶಕ್ಕೆ ಸಜ್ಜಾಗ್ತಾ ಇದ್ದಾರೆ. ಅಂದ್ರೆ ಒಂದು ವೇದಿಕೆ ಸಜ್ಜಾಗ್ತಾ ಇದೆ. ಇವತ್ತು ಚೆನ್ನೈನ ಟಿ ನಗರದಲ್ಲಿರುವಂತಹ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತಹ ದೀಪಾ ಅವರು ಜಯ ಹುಟ್ಟುಹಬ್ಬದ ದಿನ ರಾಜಕೀಯ ನಿರ್ಧಾರವನ್ನ ಪ್ರಕಟಿಸುವುದಾಗಿ ಹೇಳಿದ್ದಾರೆ. ಯಾವುದಾದ್ರೂ ಪಕ್ಷ ಸೇರ್ಬೇಕೋ, ಪಕ್ಷ ರಚಿಸಬೇಕೋ ಈ ಕುರಿತು ಜಯ ಹುಟ್ಟುಹಬ್ಬದ ದಿನದಂದು ಪ್ರಕಟಿಸ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಎಐಎಡಿಎಂಕೆ ಸೇರಿದಂತೆ ಹಲವು ಪಕ್ಷಗಳಿಂದ ಆಹ್ವಾನವಿದೆ. ನಿರ್ಧಾರ ಪ್ರಕಟಿಸುವ ಮುನ್ನ ರಾಜ್ಯ ಪ್ರವಾಸವನ್ನ ಮಾಡ್ತೀನಿ. ರಾಜಕೀಯ ಪ್ರವೇಶಕ್ಕೆ ಅನುಭವ, ಪ್ರಮಾಣ ಪತ್ರ ಬೇಕಾಗಿಲ್ಲ. ರಾಜಕೀಯ ಪ್ರವೇಶಿಸುವಂತೆ ಜನ ನನ್ನನ್ನ ಒತ್ತಾಯಿಸ್ತಾ ಇದ್ದಾರೆ. ರಾಜ್ಯದ ಜನತೆನೇ ನನ್ನ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸ್ತಾರೆ. ಜಯಲಲಿತಾ ಅವರ ಯಾವ ಆಸ್ತಿಯೂ ನಾನು ಕೇಳಲ್ಲ. ಅವರು ಬಳಸ್ತಾ ಇದ್ದ ಒಂದು ಪೆನ್ ಮಾತ್ರ ನನಗೆ ಬೇಕು. ಶಶಿಕಲಾ ಅವರ ಬಗ್ಗೆ ರಾಜಕೀಯ ಪ್ರವೇಶಿಸಬೇಕು ಅನ್ನುವಂಥ ಅಂದ್ರೆ ಆಸೆ ನನ್ನಲ್ಲಿ ಮೊದಲಿಂದ ಇತ್ತು ಕೂಡ. ಆದ್ರೆ ಶಶಿಕಲಾ ಅವರ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಏನೂ ಕೂಡ ಹೇಳೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಜಯಲಲಿತಾ ಅವರ ತತ್ವ ಸಿದ್ಧಾಂತವನ್ನ ಮುಂದುವರಿಸಬೇಕಿದೆ. ನಾನು ನೋಡೋಕೆ ಜಯಲಲಿತಾ ಅವರನ್ನ ಹೋಲುತ್ತೇನೆ, ಜಯಲಲಿತಾ ಅವರು ನನ್ನೊಳಗೆ ಇದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಆ ದಿವಂಗತ ಜೆ ಜಯಲಲಿತಾ ಅವರ ಅಣ್ಣನ ಮಗಳು ದೀಪಾ ಅವರು ತಿಳಿಸಿದ್ದಾರೆ. ಇನ್ನು ಜಯಲಲಿತಾ ಅವರ ನಿಧನದ ನಂತರ ಎಐಎಡಿಎಂಕೆ ನಾಯಕರು ಹಾಗೆ ಕಾರ್ಯಕರ್ತರು ದೀಪಾ ಅವರ ರಾಜಕೀಯ ಪ್ರವೇಶಕ್ಕೆ ಒತ್ತಡವನ್ನ ಹೇರಿದ್ದರು. ಒತ್ತಡಕ್ಕೆ ಮಣಿದಂತ ಜೆ ದೀಪಾ ಇವತ್ತು ರಾಜಕೀಯ ಜೀವನಕ್ಕೆ ಪದಾರ್ಪಣೆಯನ್ನ ಮಾಡ್ತೀನಿ ಅನ್ನುವಂತಹ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಇದಕ್ಕೂ ಮುನ್ನ ದೀಪಾ ಅವರು ಇವತ್ತು ತಮಿಳುನಾಡಿನ ಶ್ರೀನಗರದಲ್ಲಿರುವಂತಹ ಎಂಜಿಆರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಜಯಲಲಿತಾ ಸಮಾಧಿಗೆ ಗೌರವ ಸಲ್ಲಿಸಿ ಮನೆಗೆ ತೆರಳಿದ್ರು.
அவரை போல் நான் உருவத்தில் இருக்கிறேன், உள்ளத்திலும் இருக்கிறேன். அதை போலவே நான் நினைக்க வேண்டும், பேச வேண்டும் என்பது எனக்கு புதிதாக இருக்கிறது. நான் எப்பொழுதும் இப்படித்தான் பேசுவேன். தீர்க்கமாக மக்களுக்கு நற்பணிகளை நிச்சயமாக செய்வேன். அவர் விட்டு சென்ற பணிகளை எல்லாம் தொடருவேன். குறிப்பாக சொல்ல வேண்டும் என்றால் அவர் எப்பொழுதும் பெண்களுக்காக, அவர்கள் முன்னேற்றத்துக்காக நிறைய நிறைய எப்படி சொல்வது திட்டங்களை அறிவித்திருக்கிறார். அதையெல்லாம் தொடர வேண்டும் என்பது என்னுடைய ஆசை.
மேடம், உங்களோட அத்தையோட பேனா உங்களுக்கு கிடைச்சிச்சுன்னா நீங்க ஆட்சி அமைக்கும் போது முதல் கையெழுத்தா என்னவா இருக்கும் மேடம்? உங்களோட அத்தையோட பேனா ஆசைப்படுறீங்க, அந்த பேனா கிடைச்சி நீங்க ஆட்சி அமைக்கும் போது
அதை ஞாபக பொருளாக தான் நான் கேட்டேன், கையெழுத்து போட வேண்டும் என்று கேட்கவில்லை.
இல்ல உங்க உங்க அத்தை வந்து
எதையாவது கேளுங்கள் என்றீர்கள், பேனாவை கொடுங்கள் என்றேன்.
இல்ல மேடம், உங்க அத்தை கையெழுத்து.